ಏನಾಯ್ತು ಸರ್?
ಸರ್, ರಾತ್ರಿ ಇವನು ಕೆಲ್ಸಕ್ಕೆ ಹೋಗಿದ್ದಾನೆ. ಕೆಲ್ಸಕ್ಕೆ ಹೋಗಿ ಬರ್ಬೇಕಾದ್ರೆ ಜಗದೀಶ್ ಅಂದ್ಬಿಟ್ಟು ಕಣ್ಣಹಳ್ಳಿ ಗ್ರಾಮದವರು, ನಮ್ಮ ಸಹೋದರ ಅವನು. ಬರಬೇಕಾದ್ರೆ ಇವರು ಯಾರು ಈ ದೊಡ್ಡಲೂರಲ್ಲಿ ಪ್ರಗತಿ ರಾವ್ ಅಂತ ಅವನು ಮುಂದಿನ ಡ್ರಿಂಕ್ಸು, ಗಾಂಜಾ ಮತ್ತು ಎಲ್ಲ ಥರದ್ದು ಕಾರಲ್ಲಿ ಇದೆ, ಮಾದಕ ವಸ್ತುಗಳೆಲ್ಲ ಕಾರಲ್ಲಿದೆ. ಅವ್ನು ಬರಬೇಕಾದ್ರೆ ನಮ್ಮ ಜಗದೀಶ್ ಅವ್ರನ್ನ ಗಾಡಿ, ಎರಡು ಗಾಡಿ ಹೋಗ್ತಾ ಇತ್ತು, ಹಿಂದೆ ಒಂದು ಮುಂದೆ ಒಂದು. ಮುಂದೆ ಈ ಶಿವಾಜಿನಗರದವರು ಮೂರು ಜನ ಹುಡುಗರು ಹೋಗ್ತಾ ಇದ್ರು. ಹಿಂದೆ ಜಗದೀಶ್ ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಇವನು ಕುಡ್ದಿದ್ದ ಸಂದರ್ಭದಲ್ಲಿ ಬಂದು ಗುದ್ದಿದ್ದಾನೆ ಜಗದೀಶ್ನ. ಗುದ್ದಿ ನಂತರ ಮೂರು ಜನ ಅವರು ಕೂಡ ಸ್ಪಾಟ್ ಆಗಿದ್ದಾರೆ. ಅಲ್ಲೇ ನಾಲ್ಕು ಜನ ಸ್ಪಾಟ್ ಆಗಿದ್ದಾರೆ ಟೋಟಲ್ ಆಗಿ. ಆ ನಂತರ ಮುಂದೆ ಹೋಗಿ ಒಬ್ರು ಕಾಲ್ ಎಕ್ಸಿದ್ದಾನೆ, ಪ್ರಗತಿ ರಾವ್ ಅಂತ ದೊಡ್ಡವನು ಕುಡ್ದು ಈ ತರ ಮಾಡಿದ್ದಾನೆ. ಅವನು ಈಗ ದೊಡ್ಡದಲ್ಲೇ ಇದ್ದಾನೆ. ಗಾಂಜಾ ಗಾಂಜಾ ಎಲ್ಲ ಕಾರಲ್ಲಿದೆ, ದೊಡ್ಡದಲ್ಲೇ ಇದ್ದಾನೆ ಈಗ. ಆದ್ರೂ ಕೂಡ ಪೊಲೀಸರು ಅವನ್ಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಅಲ್ಲಿ ಮನೆ ಹತ್ರ ನಾಲ್ಕು ಜನ ಪೊಲೀಸರು ಅವ್ರು ಇದ್ದಾರೆ. ಈಗ್ಲೂ ಸ್ಪಾಟ್ ಅಲ್ಲಿ ನಾವು ನೋಡ್ಕೊಂಡ್ ಬಂದಿದ್ದೀವಿ, ಅವನು ಮನೇಲೇ ಇದ್ದಾನೆ. ಆದ್ರೂ ಕೂಡ ನಮ್ಮ ಜಗದೀಶ್ ಅವ್ರಿಗೆ ನ್ಯಾಯ ಕೊಡ್ತಾ ಇಲ್ಲ ಇಲ್ಲಿ. ಆದ ಕಾರಣ ನಾವು ನ್ಯಾಯ ಸಿಗೋ ಗಂಟನೂ ನಮ್ಮ ಜಗದೀಶ್ ಅವ್ರನ್ನ ನಾವು ಕರ್ಕೊಂಡು ಹೋಗಲ್ಲ, ಮನೆಗೆ ಅಂತೂ ಎತ್ಕೊಳಲ್ಲ. ಪೊಲೀಸ್ ಸ್ಟೇಷನ್ ನಾವು ಧರಣಿ ಮಾಡ್ತೀವಿ, ನಾವು ಉಗ್ರ ಹೋರಾಟ ಮಾಡ್ತೀವಿ. ಇವಾಗ ಅವ್ರೇನಾದ್ರೂ ನಮ್ಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇದ್ರ ಬಗ್ಗೆ ನಾವು ತುಂಬಾ ಉಗ್ರ ಹೋರಾಟ ಮಾಡ್ಬೇಕಾದೈತೆ. ಪ್ರಾಣ ಬಿಡಕ್ಕೂ ನಾವು ಸಿದ್ಧವಾಗಿದ್ದೀವಿ ಈ ಟೈಮಲ್ಲಿ. ಅವ್ನ್ ನ್ಯಾಯ ಕೊಡಬೇಕು. ಅಲ್ಲಿ ಯಾರೋ ಆರೋಪಿನ ಮನೇಲಿ ಕುಂಸ್ಕೊಂಡು ಆರಕ್ಷಕ ಸಿಬ್ಬಂದಿಗಳು ಅವ್ರಿಗೆ ನಾಲ್ಕು ಜನನು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಆರು ಜನ ಇಲ್ಲಿ, ನಾಲ್ಕು ಜನ ಪ್ರಾಣ ಹೋಗಿದ್ದಾರೆ, ಇಬ್ರು ಕೋಮಾದಲ್ಲಿದ್ದಾರೆ.
ಮನೇಲಿ ಊರಲ್ಲೇ ಇದ್ರು.
ಒಬ್ಬ ಇವತ್ತು ತಾಯಿ ಮಗನಿಗೆ ಮೋಸ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅವನು ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಈಗ ಮೊನ್ನೆ ಅವನು NH ರೋಡಲ್ಲಿ 6 ಕೋಟಿ ದುಡ್ಡು ಬಂದಿದೆ ಅಂತೆ ಜಮೀನೋಗಿ. ಅವ್ನು ದುಡ್ಡು ಪ್ರಯೋಗ ಮಾಡ್ತಾ ಇದ್ದಾನೆ, ಎಲ್ಲ ಕಡೆನೂ ಉಪಯೋಗಿಸ್ಕೊಂತ ಇದ್ದಾನೆ. ಇಲ್ಲಿ ಬಡವಕ್ಕೆ ಏನ್ ನ್ಯಾಯ ಕೊಡ್ತಾವ್ರೆ ಇಲ್ಲಿ? ಹಿಂದೆ 3 ತಿಂಗಳ ಹಿಂದೆ ಹೊಸಕೋಟೆಯಲ್ಲಿ ಅನಿಲ್ ಅಂದ್ಬಿಟ್ಟು ಅವ್ರ ಮೇಲೆ ಕಾಲ್ ಎಕ್ಸಿದ್ದಾನೆ, ಕಾಲ್ ಮುರಿದೋಗಿದೆ ಅವನಿಗೆ. ಅದು ಕೂಡ ಮುಚ್ಚೋಗಿದೆ ಕೇಸು. ಹಿಂದೆ 6 ತಿಂಗಳ ಹಿಂದೆ ದೊಡ್ಡ ಹುಡುಗನ ಮೇಲೆ ಎಕ್ಸಿದ್ದಾನೆ, ಅದು ಕೂಡ ಮುಚ್ಚೋಗಿದೆ. ಕಾರಣ ಇಷ್ಟ, 6 ಕೋಟಿ ದುಡ್ಡು ಬಂದಿದೆ ಅವನಿಗೆ, ಅದೆಲ್ಲ ಪ್ರಯೋಗ ಮಾಡ್ತಾ ಇದ್ದಾನೆ. ದುರಹಂಕಾರ, ಅಹಂಕಾರ, ಇದು ನ್ಯಾಯ ಕೊಡೇಬೇಕು. ಏನಿವತ್ತು ಸಿಬ್ಬಂದಿಗಳ, ಆರಕ್ಷಕ ಸಿಬ್ಬಂದಿಗಳು ಇವತ್ತು ನ್ಯಾಯ ಕೊಟ್ರೇನೆ ಜಗದೀಶ್ಗೆ ಇದೊಂದು ನ್ಯಾಯ ಸಿಗ್ಬೇಕಂತ ಈ ಸಮಯದಲ್ಲಿ ನಾನು ಕೇಳ್ಕೊಂತೀನಿ ಸರ್.
ಏನು ನಿಮ್ಮ ಹೆಸರು ಸರ್? ನಿಮ್ಮ ಹೆಸರೇನು ಹೇಳಿ.
ನನ್ನ ಹೆಸರು ಹಿತೇಶ್ ಅಂದ್ಬಿಟ್ಟು, ಹೊಸಕೋಟೆಯವರು ನಾವು.
Okay okay.
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಯಾವೂರು?
ಈಗ ನಮ್ಮ ಜಗದೀಶ್ ನನ್ನ ತಮ್ಮ, ಚಿಕ್ಕಪ್ಪನ ಮಗ. ತುಂಬ ದುಃಖ ಆಗುತ್ತೆ. ಏನು ಅಂತಂದರೆ, ಈ ಕಾರಲ್ಲಿ ಬರ್ತಾ ಇದ್ದ ವ್ಯಕ್ತಿ ಸುಮಾರು 3-4 ಜನನ ಬಲಿ ತಗೊಂಡಿದ್ದಾನೆ. ಅವನು ಮದ್ಯಪಾನ ಮಾಡಿ, ಗಾಂಜಾ ಎಲ್ಲನೂ ಸೇವನೆ ಮಾಡಿ ಈ 4 ಜನನ ಮರಣ ಇದು ಮಾಡಿದ್ದಾನೆ, ಮರಣ ಜೀವ ಹೋಗಿದೆ. ದಯವಿಟ್ಟು ನಮ್ಮ ಆರಕ್ಷಕ ಠಾಣೆಯ ಪರವಾಗಿ ನಾವು ಕೇಳೋದೇನಂತಂದರೆ, ಅವನು ಯಾರು, ಅವನು ಎಲ್ಲಿದ್ದಾನೆ, ಅವನ ಹಿನ್ನೆಲೆ ಏನು, ಇದರಿಂದ ಅವನ್ನ ಸೇಫ್ ಮಾಡೋಕ್ಕಂತೂ ಹೋಗ್ಬೇಡಿ. ದಯಮಾಡಿ ನಿಮ್ಮ ಮೇಲೆ ನಮ್ಗೆ ಭಾರಿ ಗೌರವ ಇದೆ, ಆರಕ್ಷಕ ಠಾಣೆಯವ್ರ ಬಗ್ಗೆ ಭಾರಿ ಗೌರವ ಇದೆ. ಅವನ್ನ ಕೂಡಲೇ ಅವನು ಎಲ್ಲಿದ್ದಾನೆ ನಂಬರ್ ಟ್ರೇಸ್ ಮಾಡಿ, ಅವನು ಯಾವ ಪರಿಸ್ಥಿತಿಯಲ್ಲಿದ್ದಾನೆ ಅವನ್ನ ಅರೆಸ್ಟ್ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಿ ಕೊಡಿಸಿಲ್ಲ ಅಂತಂದರೆ ನಾವು ಬಾಡಿನ ತಗೊಂಡು ನಾವು ಹೋಗಲ್ಲ, ನಾವು ಇಲ್ಲೇ ಧರಣಿ ಮಾಡ್ತೀರಿ. ಇದಂತೂ ನಾವು ಮಾಡೇ ಮಾಡ್ತೀರಿ.
ಇಲ್ಲಿ ಮಾಡ್ತೀರಿ, ಸ್ಟೇಷನ್ ಅಲ್ಲಿ ಮಾಡ್ತೀರಿ. ಓಕೆ. ಏನಾಯ್ತು ಸರ್?
ಈಗ ನಮಗೆ ವಿಚಾರ ಬೆಳಗ್ಗೆ 6 ಗಂಟೆಗೆ ಫೋನ್ ಕಾಲ್ ಬಂದಿದೆ ಸ್ಟೇಷನಿಂದ. ಬಂದಾಗ ವಿಚಾರ ಹಿಂಗೆ ಗಾಡಿ ಟಚ್ ಆಗಿದೆ, ನಿಮ್ಮ ಹುಡುಗರು ಇರಬೇಕು ನೋಡ್ರಿ ಅಂತ. ಆಮೇಲೆ ನಾವು ಮಾಹಿತಿ ಗೊತ್ತಾಗಿದ್ದು ಸ್ಟೇಷನ್ ಹತ್ರ ಹೋದಾಗ ಗಾಡಿ ಪಚ್ಚಡಿ ಆಗಿತ್ತು. ಪಚ್ಚಡಿ ಆದಾಗ ಮತ್ತೆ ಆಮೇಲೆ ಹಾಸ್ಪಿಟ್ಲಲ್ಲಿದ್ದಾರೆ ನೋಡ್ರಿ ಅಂತಂದಾಗ ಇಲ್ಲಿ ಬಂದಾಗ ನಮ್ಮ ಜಗದೀಶ್ ಅನ್ನೋ ಇನ್ನೊಬ್ಬ ಇಬ್ಬರು ಬಾಡಿ ಇತ್ತು. ಆವಾಗ ನಮ್ಮ ಅಣ್ಣನ ಮಗನೇ ಅಂತ ನಮಗೆ ಗೊತ್ತಾಯಿತು ವಿಚಾರ. ಆಮೇಲೆ ಏನೇನಾಯಿತು ಎಲ್ಲ ಅಂತ ವಿಚಾರ ತಿಳ್ಕೊಂಡಾಗ ರಾತ್ರಿ ಅವ್ನ ಕೆಲಸದ ಮುಗಿಸ್ಕೊಂಡು ಬರಬೇಕಾದ್ರೆ ಇವ್ರು ಮುಂದೆ ಹೋಗ್ತಾಯಿದ್ರು, ಇನ್ನೊಂದು ಗಾಡಿ ಇನ್ನೂ ಮುಂದೆ ಹೋಗ್ತೈತೆ, ಒಬ್ಬ ನಡ್ಕೊಂಡು ಹೋಗ್ತಾಯಿದ್ರಂತೆ. ಅವ್ನು ಟಚ್ ಮಾಡಿದಾದ್ಮೇಲೆ ಅಲ್ಲಿ ಯಾವುದು ಹೋಟ್ಲಿದೆ, ಹೋಟ್ಲ್ ಹತ್ರ ಅವ್ರು ಏ ಏ ಅಂದಾಗ ಅವನೇನು ಮಾಡ್ಯಾನೆ, ತಗೊಂಬಂದು ಇವ್ನು ಜಗದೀಶ್ ಹೊಡೆದವ್ರೆ, ಹೊಡೆದು ಇನ್ನೊಂದು ಗಾಡಿಗೆ ಹೊಡೆದವನೆ, ಹೊಡೆದು ಎಲ್ಲ ಗಾಡಿ ಪುಡಿ ಪುಡಿ ಆಗಿದೆ, ಅವ್ರ ಕಾರು ಪುಡಿ ಪುಡಿ ಆಗಿದೆ. ಅಲ್ಲಿಂದ ತಗೊಂಬಂದು ತಿರ್ಗಿ ಅಷ್ಟೇ ಆಗಿರೋದು ನಮ್ಗೆ ಇಷ್ಟ ಹಿಂಗೆ ತಿಳುವಳಿಕೆ ತಗೊಂಡಾಗ. ದಯವಿಟ್ಟು ಇದು 4 ಜನ ಏನು ಕಾರಲ್ಲಿ ಇದು ಮಾಡಿದ್ದಾರೆ, ಅವನು ದಯವಿಟ್ಟು ಅವನೀಗ ಅವ್ನು ಕರ್ಕೊಂಬಂದು ಇಲ್ಲಿ ಬಿಡೋವರೆಗೂ ನಾವು ಬಾಡಿ ತೊಗೊಂಡೋಗಲ್ಲ. ಬಾಡಿ ಎತ್ಕೊಂಡೋಗಿ ನಾವು ಸ್ಟೇಷನ್ ಹತ್ರ ಕುಳಿಸಿ ಅವನ್ನ ಅರೆಸ್ಟ್ ಮಾಡೋವರೆಗೂ ನಾವು ಬಾಡಿ ಮಣ್ಣು ಮಾಡಲ್ಲ. ದಯವಿಟ್ಟು ಅಧಿಕಾರಿಗಳು ನಮಗೆ ರಕ್ಷಣೆ ಕೊಡ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಸತ್ತಿರೋರ್ ಬಾಡಿ ಇಲ್ಲೈತೆ, ಇವ್ರಿಗೆ ರಕ್ಷಣೆ ಕೊಡಬೇಕು. ಎಲ್ಲೋ ಗುದ್ದು ಸಾಯಿಸಿರೋ ಅನ್ಕೋಗಿ ಅಲ್ಲಿ ರಕ್ಷಣೆ ಕೊಡ್ತಾವ್ರೆ, ಜೀಪ್ಗಳು ಅಲ್ಲಿ ಹಾಕಿವ್ರೆ. ಅಲ್ಲಿಗೆ ನಮ್ಗೇನು ರಕ್ಷಣೆ ಸಿಗ್ತಾ ಇರೋದು ಇಲ್ಲಿ? ನಾವು ದಯವಿಟ್ಟು ನೀವು ನಮ್ಮ
ಮೊಹಮ್ಮದ್ ಫೈಜಾನು ನಮ್ಮ ತಮ್ಮನೇ. ಅವರು ಮದೀನಾ ಹೋಟೆಲಿಗೆ ಊಟಕ್ಕೆ ಬಂದಿದ್ದರು 3 ಜನ. ಅವರು ಬರುವಾಗ ದಾರಿಲಿ ಅಲ್ಲಿ ಹೋಟ್ಲ್ ಹತ್ರ ಕಾರು ಅವರು ಹೋಟ್ಲಿಂದ ಹೊರಟ್ಬಿಟ್ಟವ್ರೆ. ಆ ಹೊಂಟೆ ಸಮಯದಲ್ಲಿ ಏನು ಮಾಡೋರೆ, ಕಾರ್ ಹಿಂದೆಗಡೆ ಬಂದವ್ರೆ. ಕಾರ್ ಹಿಂದೆಗಡೆ ಅವರು ಡ್ರಿಂಕ್ಸ್ ಮಾಡಿದ್ರಂತೆ, ಅವರು ತಗೊಂಬಂದು ಹಿಂದೆಗಡೆಯಿಂದ ಗುದ್ದಿದ್ದಾರೆ. ಗುದ್ದುಬಿಟ್ಟು ಮತ್ತೆ ಅವ್ರು ಮುಂದೆ ಹೋಗ್ತಿದ್ದಲ್ಲ ಬೈಕು, ಅದಕ್ಕೊಂದು ಸರಿ ಗುದ್ದವ್ರೆ. ಗುದ್ದುಬಿಟ್ಟು 4 ಜನ ಅವರು ಪ್ರಾಣ ಹೋಗ್ಬಿಟ್ಟಿದ್ರು. ಹಂಗಾಗಿ ಆಮೇಲೆ ಇವರು ಹೋಗಿ ಮತ್ತೆ ಡಿವೈಡರಿಗೆ ಹೊಡೆದು ಕಾರ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ತಮ್ಮಂದು ಪ್ರಾಣ ಹೋಗಿದ್ದಾರೆ. ಇಬ್ಬರು ಮೂವರು ಜನ 4 ಜನದ್ದು ಪ್ರಾಣ ಹೋಗ್ಬಿಟ್ಟೈತೆ. ಅವ್ರಿಗೆ ಏನು ನ್ಯಾಯ ಕೊಡಿಸ್ಬೇಕು ಕೊಡಿಸಿ. ಅವರು ಹೊಡೆದ್ಬಿಟ್ಟು ಹೋಗಿ ಮನೇಲಿ ಕುಂತಿದ್ದಾರೆ. ಅವ್ರಿಗೆ ಹೋಗಿ ಬೇರೆಯವರೆಲ್ಲ ಸಹಾಯ ಮಾಡ್ತಾವ್ರೆ, ಸೆಕ್ಯೂರಿಟಿ ಹಾಕವ್ರೆ. ಇಲ್ಲಿ ಯಾರಿಗೂ ಬಂದು ನೋಡೋರಿಲ್ಲ, ದಿಕ್ಕ ಯಾರು ಕೇಳೋರೇ ಇಲ್ಲ. ಬಾಡಿ ಹಂಗೆ ಹಾಕವ್ರೆ. ನಾವು ಅವ್ರಿಗೆ ಸಾಮಾನ್ಯ ಅರೆಸ್ಟ್ ಮಾಡೋ ತನಕ ಬಾಡಿ ಎತ್ತಲ್ಲ, ನಾವು ಮಣ್ಣು ಮಾಡಲ್ಲ. 3 ಜನ ಇದ್ರು. ಮೊಹಮ್ಮದ್ ಫೈಜಾನು, ಅಬುಜರು, ಆಮೇಲೆ ಅಬ್ಬಾಸ್.
ಎಷ್ಟು ಜನ ಸತ್ತೋಗಿದ್ದಾರೆ ಸರ್?
ಸತ್ತೋಗಿರೋದು ಮೊಹಮ್ಮದ್ ಫೈಜು ನಮ್ಮ ತಮ್ಮನೇ. 3 ಜನನೂ ಸ್ಟೂಡೆಂಟ್ ಅವರು. ಊಟ ಮಾಡ್ಕೊಂಡು ಹೊಂಟೋಗೋ ಸಮಯದಲ್ಲಿ ಹಂಗೆ ಹೊಡೆದಿದ್ದಾರೆ. ನಾವು ಕಾರ್ದು ವಿಡಿಯೋ ಎಲ್ಲ ಮಾಡಿದ್ದೀವಿ. ಗಾಂಜಾ, ಡ್ರಿಂಕ್ಸು, ಆಮೇಲೆ ಚಿಕನ್ನು, ಏನೇನೋ ನಾನ್ ವೆಜ್ ಎಲ್ಲ ಕಾರಲ್ಲೇ ಇದೆ.
ಇನ್ನಿಬ್ರು
ಎಲ್ಲ ವಿಡಿಯೋ ಮಾಡಿದ್ವಿ ಪ್ರತಿಯೊಂದು. ಇದು ಸುಳ್ಳು ಪಳ್ಳು ಅಲ್ಲ, ನಾವೇನು ಪ್ರೂಫ್ ಇದೆ ಎಲ್ಲ ನಮ್ಮ ಹತ್ರ ಕೊಡ್ತೀವಿ.
ಸರ್, ಇನ್ನಿಬ್ರು ಎಲ್ಲಿದ್ದಾರೆ ಸರ್? ಅವ್ರ ಪರಿಸ್ಥಿತಿ ಹೇಗಿದೆ?
ಅವರು ಕೋಮಾದಲ್ಲಿದ್ದಾರೆ.
ಯಾವ ಹಾಸ್ಪಿಟ್ಲ್ ಇದ್ದಾರೆ ಸರ್ ಅವರು?
ಇಲ್ಲೇ
ಸಿಲಿಕಾನ್
ಸಿಲಿಕಾನ್.
ಸಿಲಿಕಾನ್ ಹಾಸ್ಪಿಟ್ಲಲ್ಲೇ ಇದ್ದಾರೆ ಇಬ್ರು.
ಸಿಟಿ ಹಾಸ್ಪಿಟಲ್ನಲ್ಲಿ ಇದೆ.
ಅಬ್ಬಾಸು,
ಅಬ್ಬಾಸ್ ಕೋಮಾನಲ್ಲಿ ಇದೆ.
ಹಾಂ,
ಇನ್ನೊಂದಿಬ್ರು ಸ್ಟಿಚಸ್ ಹಾಕ್ಬಿಟ್ಟಿದ್ದಾರೆ ಅಡಿಗೆ
ಅಬುಜರ್.
ಅಬು ಸರ್.
ಅಬುಜರ್ಗೆ.
ನಮಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸಿ.
ನಿಮ್ಮ ಹೆಸರು ಹೇಳಿ ಸರ್.
ಏನ್ ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಹಮದ್ ಪಾಷಾ.
ಓಕೆ.